ಇದು ನಿಮ್ಮ ಮದುವೆಯ ಚಿತ್ರ, ನಿಮ್ಮೊಂದು ವೀಕಲ್ಲಿದ್ದಾಗ.
ಹಾಂ, ಇದು ನೋಡಿ ಎಲ್ಲ ನನ್ನ ಸಾಧಾರಣ ಒಂದು
ಹ್ಞೂ ಹ್ಞೂ
ಕತೆ ಹೇಳುತ್ತೆ ಇದೆಲ್ಲ.
ಹ್ಞೂ ಹ್ಞೂ
ಇದು ಮದುವೆ ಚಿತ್ರ.
ಹ್ಞೂ
ನನ್ನ ಇದು ವೀಕ್ ಮ್ಯಾಗಝಿನ್ನ ಕವರ್ ಡಿಸೈನ್ ಥರ ಇನ್ವಿಟೇಷನ್ ಮಾಡಿದ್ದು.
ನಾವು ಮಾಡಿ ಮಾಡಿದ್ದೀರಿ.
ಆಮೇಲೆ ಇಲ್ಲಿ ಮಕ್ಕಳು, ದೊಡ್ಡ ಮಗ, ಚಿಕ್ಕ ಮಗ.
ಹಾಂ, ಮಕ್ಕಳು. ಹಾಂ ಹ್ಞೂ
ಇಲ್ಲಿ ನೋಡಿ, ಇವನು ಈಗ ಹೀಗೆ ಹೀಗೆ ಇದ್ದಾನೆ.
ಹಾಂ. ಇವನು ಮೊದಲನವನೇ, ಎರಡನೇವನು ನಾನು?
ಇವನು ಯಾರು? ಇವನು ದೊಡ್ಡವ ಪೃಥ್ವಿ, ಇವನು ಸೂರ್ಯ.
ಹಾಂ ಹಾಂ. ಸೂರ್ಯ.
ಇವನು ಈಗ ಈಗ ಈ ಇಂಜಿನಿಯರ್ ಟರ್ನ್ಡ್ ಆರ್ಟಿಸ್ಟ್.
ಹಾಂ, ಆರ್ಟ್ ಆರ್ಟಿಸ್ಟ್.
ಅವನು ಅವನು ನಮ್ಮ ನೆಕ್ಸ್ಟ್ ಜನ್ರೇಷನ್ನಲ್ಲಿ ಈಗ ಯಾರು ಅಣ್ಣನ ಮಕ್ಕಳು ಯಾರು ತಗೊಂಡಿಲ್ಲ.
ಹಾಂ ಚ ಹ್ಞೂ ಹ್ಞೂ ಹ್ಞೂ
ಸೊ ಈ ಓನ್ಲಿ ಗೈ ಪ್ರೊಫೆಷನಲ್ ಆಗಿ ತಗೊಂಡವರು.
ಹ್ಞೂ ಹ್ಞೂ ಪ್ರೊಫೆಷನ್ ಮಾಡ್ತಾಯಿರೋದು
ನೆಕ್ಸ್ಟ್ ಮುಂದೆ. ಆಮೇಲೆ ನನ್ನ ಡ್ಯಾ ಪಪ್ಪ, ಆಮೇಲೆ ಅಮ್ಮ ಇದ್ದಾರೆ ಇಲ್ಲಿ.
ಪಪ್ಪ.
ಅಮ್ಮಂದು Caricature ಇದು ಅವರ ನೈಂಟಿಯತ್ ಬರ್ತ್ಡೇಗೆ ಗಿಫ್ಟ್ ಕೊಡಲಿಕ್ಕೆ ಅಂತ ಫ್ರೇಮ್ ಹಾಕಿ ಎಲ್ಲ ತಂದಿದ್ದೆ.
ಹ್ಞೂ ಮಾಡಿದ್ದು. ಹಾಂ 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 ತಂದದ್ದು.
ಆಮೇಲೆ ಯಾರೋ ಇಲ್ಲ ತರಲಿಲ್ಲ ಆ್ಯಕ್ಚುಲಿ, ಆಮೇಲೆ ಕೊಡೋಣ ಅಂತ.
ಹ್ಞೂ
ನನಗೆ ಅವರಿಗೆ ಇಷ್ಟ ಆಗುತ್ತಾ ಇಲ್ಲ ಅಂತ ಅದು ಇದಿತ್ತು,
ಹ್ಞೂ ಹಾಂ
ಒಂಥರ ಭಯ ಇತ್ತು, ಹಾಗೆ ತರಲಿಲ್ಲ.
ಹಾಂ
ಅವರ ಮತ್ತೆ ಅವರಿಗೇನು ಕಾಣಲಿಕ್ಕಿಲ್ಲ. ಮನೆ ಇಡ್ಬೋದು, ಮನೆಯಲ್ಲಿ ಈಗ ಫ್ರೇಮ್ ಹಾಕಿದ್ದಿದೆ, ಮನೆಯಲ್ಲಿ ಇಡ್ಬೋದು.
ಇದು ನಿಮ್ಮ ಮೋಹನ್ ದಾಸ್ ಅವರ ಇಲ್ಲಿ.
ಇಲ್ಲಿ ಎಲ್ಲರೂ ಇದ್ದಾರೆ, ಮೋಹನ್ ದಾಸು, ಇಬ್ಬರು ತಂಗಿಯರು ಎಲ್ಲ ಇದ್ದಾರೆ.
ಇವರು ಮೋಹನ್ ದಾಸ, ಇದು ಮೋಹನ್ ದಾಸ, ಇವರು ಮೋಹನ್ ದಾಸ್, ಇವರು ತಂಗಿಯರು.
ಹ್ಞೂ, ಹೌದು.
ಇವ್ರ ಹೆಸರು
ಅವರು ರಮಣಿ, ಇವರು ರಂಜಿನಿ, ಜೀವನ ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ ಹಾಂ
ಇಲ್ಲಿ ಇಬ್ಬರು ಬ್ರದರ್ಸ್.
ಇದ್ದಾರೆ. ಇದು ಮುಂಗಾರಿನ ಚಿತ್ರ.
ಆಮೇಲೆ ನೆಕ್ಸ್ಟ್ ಬರಬೇಕಿದ್ರೆ ಆಮೇಲೆ ಅದು ಆಮೇಲೆ ನೀವು ನಡುವೆ ಇದು ಮಾಡಬೇಡಿ, ದಾರಿ ತಪ್ಪಿಸಬೇಡಿ, ಕರೆಕ್ಟ್ ಹೇಳ್ತಾ ಇರ್ತೇನೆ ನೋಡಿ.
ನಿಮ್ಮ ಒಂದು ಪ್ರಯೋಗ ಅಂದರೆ ಬಾಲ್ಡಿ ಕಾಮನ್ ಮ್ಯಾನ್. ಹ್ಞೂ ಹ್ಞೂ ಹಾಂ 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 ಹಾಂ
ಇದು ಆಮೇಲೆ ನಾನು ಕಾಲೇಜಿ ಬಂದ ಮೇಲೆ ಇದು ನನ್ನ ಕಾಲೇಜ್, ಎಲೋಸಿಸ್ ಕಾಲೇಜಿದ ಫೋಟೋ.
ಹ್ಞೂ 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 ಹಾಂ
ಇದು ಭಾರಿ ಭಾಳ ನನಗೆ ಮಹತ್ವದ ಒಂದು ಜಾಗ.
ಹಾಂ ಹ್ಞೂ ಹ್ಞೂ
ಇಲ್ಲಿ ನಾನು ಕಾರ್ಟೂನು ಬಿ ಎ ಜೊತೆಗೆ ಕಾರ್ಟೂನ್ ಕೂಡ ಕಲ್ತದ್ದು.
ಹ್ಞೂ
ಕಾರ್ಟೂನ್ ಕಲ್ತದ್ದು ಹೇಗೆ ಅಂದರೆ, ಅಲ್ಲಿ ವಾಲ್ ಮ್ಯಾಗಝಿನ್ ಇದೆ, ಅಲ್ಲಿ ಪ್ರತಿನಿತ್ಯ ಇದು ನಿರಂತರವಾಗಿ ಕಾರ್ಟೂನ್ ಮಾಡಿದ್ದೆ.
ಹ್ಞೂ
ಇದು ಅಲ್ಲಿ ಆವಾಗ ಮಾಡಿದ ಕಾರ್ಟೂನ್ ಇದು.
ಹ್ಞೂ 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 ಕರೆಕ್ಟ್.
ಅಲ್ಲಿ ನನ್ನ ಆರಂಭದ ಲೈನ್ಸು ಭಾಳ ಕೆಟ್ಟದಾಗಿ ಇತ್ತು ಹೀಗೆ.
ಹ್ಞೂ ಹ್ಞೂ
ಇದು ನನ್ನ ಫಸ್ಟ್ ಕಾರ್ಟೂನು, ಮಯೂರದಲ್ಲಿ ಪಬ್ಲಿಷ್ ಆಯಿತು ಸೆವೆಂಟಿ ಫೈವ್ನಲ್ಲಿ.
ಹ್ಞೂ ಕರೆಕ್ಟ್ ಪಯ್ಯೂರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿ, ಇದು ನನ್ನ ಡಿಗ್ರಿ ಕಲಿತ ತಕ್ಷಣ ಜಾಬ್ಗೆ ಸಿಕ್ಕಿ ಜಾಬ್ ಸಿಕ್ಕಿ ಸಂತೋಷ ಮ್ಯಾಗಝಿನ್.
ಹ್ಞೂ
ಇದಕ್ಕೆ ಭಾಳ ಹಳೆಯ ಕಾಪೀಸ್ ಇದು ಇತ್ತು.
ಈ ಸಂತೋಷ ಅಂತ ಬರೆದದ್ದು ಸಹ ನೀವೇ ಅಲ್ವಾ? ಅದು ಮೂರು ಸಾಲ ಅದು ಒಂದೊಂದು ಬೇರೆ ಇತ್ತು ಮತ್ತೆ.
ಅದು ನಾನೇ ನಾನೇ ಬರೆದಿದ್ದು. ಒಂದು ಸ್ಟಾರ್ಟಿಂಗ್ ಬೇರೆ ಇತ್ತು, ಅದು ಇಷ್ಟ ಆಗಲಿಲ್ಲ, ನಾನೇ ಮತ್ತೆ ಚೇಂಜ್ ಮಾಡಿ ಸ್ವಲ್ಪ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆ ಸಂತೋಷ ಮ್ಯಾಗಝೀನು ಅಲ್ಲಿ
ನಿಮಗೆ ಸಂತೋಷ ಮತ್ತು ಮ ಮೈ ಮುಂಗಾರು ಏನು ವ್ಯತ್ಯಾಸ ಖಂಡಿತ ಅಂದರೆ ಈ ಎರಡರಲ್ಲೂ ನೀವು ಸಂಪೂರ್ಣ ಸೃಜನಶೀಲವಾಗಿದ್ರಿ.
ಆವಾಗ ಆರಂಭ.
ಹ್ಞೂ
ಆಮೇಲೆ ಮುಂಗಾರಿನಲ್ಲಿ ಒಂದು ರೀತಿ ಅಪ್ ಅಪ್ಗ್ರೇಡ್ ಆದ.
ಹಾಂ, ಪ್ರಿಗಡೇಷನ್
ಡೈಲಿ ನ್ಯೂಸ್ ಪೇಪರ್ನಲ್ಲಿ ಕೆಲಸ ಮಾಡೋದು ಕಾರ್ಟೂನಿಸ್ಟ್ಗಳ ಒಂದು ಇದು ಕನಸು ಆಗಿರುತ್ತೆ.
ಕಾಟೇಜ್. ಹಾಂ ಹ್ಞೂ
ನಂದು ಅದು ನಾನು ಇದು ಬಿಟ್ಟ ಮೇಲೆ ನನಗೆ ಕೂಡಲೇ ಇಲ್ಲಿ ಟೈಮ್ಸ್ ಆಫ್ ಡೆಕ್ಕನ್ ಅಂತ ಹೇಳ್ತದೆ ನೋಡಿ, ಇಲ್ಲಿಗೆ ಪಾಸಿಂಗ್ ಶೋ ಅಂತ ಆವಾಗ ನಾನು ಕಾರ್ಟೂನಲ್ಲಿ ವಾರಕ್ಕೊಮ್ಮೆ ಕಾರ್ಟೂನ್ ಮಾಡ್ತಾಯಿದ್ದೆ.
ಹ್ಞೂ ಹೌದೌದು. ಹ್ಞೂ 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 ಇವರಿಗೆ ಟಿ ಜಿ ಎಸ್ ಜಾರ್ಜಿ ಕನ್ನಡ ಓದಲಿಕ್ಕೆ ಬರ್ತದೆ?
ಇಲ್ಲ, ನಾನು ಇಂಗ್ಲೀಷಲ್ಲಿ ಮಾಡ್ತಾಯಿದ್ದೆ.
ಹೌದು, ಮಾಡಿ ಇಂಗ್ಲೀಷ್ ಅಲ್ಲ, ಮತ್ತೆ ಕಲ್ತರ ಗೊತ್ತಿಲ್ಲ.
ನಾನು ಇಂಗ್ಲೀಷಲ್ಲೇ ಕಾರ್ಟೂನ್ ಮಾಡೋದು.
ಓಟಯ್ಯ ಅಂತ ನಿಮ್ಮದೊಂದು ಕಾಲಮ್ ಇತ್ತು, ಇದು ಯಾರ್ದು ಪತ್ರಿಕೆ?
ಅವರು ಓಟಯ್ಯ ಸಿಂಗನ್, ಇದು ನನ್ನ ನಾನು ನಾನು ಅಷ್ಟರವರೆಗೆ ಮೆಚ್ತಾ ಇದ್ದ ಒಬ್ಬ ಕಾರ್ಟೂನಿಸ್ಟು ಸಿಂಗನ್ ಸಿಂಗನ್ನ ಕಾರ್ಟೂನ್ ನಾವು ಬರ್ತಲ್ಲ ಸಿಂಗನ್ನ ಅಂತ ಮಾಡ್ತಾಯಿದ್ರು.
ಹಾಂ, ಅವರು ಬರೆದಿದ್ರು ನಿಮಗೆ. ಏನು ಬಂದು I am most.
ಏ ಮೆಚ್ಚುಗೆ ಇದು ಓಟ ಕಾರ್ಟೂನ್ ನಿಮ್ಮ ಕಾರ್ಟೂನು ಫಾಲೋ ಮಾಡ್ತಾ ಇದ್ದೆ ಇರ್ತೇನೆ.
ಹಾಂ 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 ಅವರು ಕನ್ನಡದಲ್ಲಿ ಬರ್ದಿಲ್ಲ, ಇಂಗ್ಲೀಷಲ್ಲಿ ಬರ್ದಿಲ್ಲ. ಹಾಂ, ಇಂಗ್ಲೀಷಲ್ಲಿ.
ಇಂಗ್ಲೀಷ್ ಮಾಡಿದ್ದು ಹಾಗೆ
ಹ್ಞೂ ನೀವು ಅವ್ರಿಗೆ ಕಳಿಸಿದ್ರ ಅಥವಾ ಅವರೇ ನೋಡಿ ಬರ್ದ್ರ?
ಅವರು ಬಹುಶಃ ಪೇಪರ್ ತಗೊಳ್ತಾ ಇದ್ರೆ ಕಾಣುತ್ತೆ, ನೋಡ್ತಾ ಇದ್ರು ಅಂತ ಕಾಣುತ್ತೆ ಹಾಗೆ.
ಹಾಂ ಹಾಂ
ಮತ್ತು ಆ ಮುಂಗಾರಿಗೆ ಬಂದೆ.
ಹಾಂ
ಮುಂಗಾರು ಅಲ್ಲಿ ಸ್ಕೋಪು ಕಾರ್ಟೂನ್ ಇದೆ, ಅಲ್ಲಿ ಮುಂಗಾರಿದ ಕಾರ್ಟೂನ್ ನನ್ನ ಫೇವ್ರೇಟ್, ಇದು ನನ್ನ ಫೇವ್ರೇಟ್ ಕಾರ್ಟೂನ್, ಅದ್ರಾಗ ಎಲ್ಲಲ್ಲಿ ಪಬ್ಲಿಷ್ ಮಾಡ್ತಾ ಇದ್ದೇನೆ.
ಹ್ಞೂ ಹೌದು. ಹಾಂ ನಾಯಿ. ಹಾಂ
ಆಮೇಲೆ ಇದು ಚಿತ್ರಸಾರದಲ್ಲಿ ಹೋದೆ.
ಹ್ಞೂ
ಕಮಲಹಾಸನ ಕಾಣುತ್ತಲ್ಲ, ಅದು ನಾನು ನಾನು ಮೀಟಾಗಿ ಬರೆದ ಒಂದು ಫುಲ್ ಪೇಜ್ ಇದು ಲೇಖನ, ಇಂಟರ್ವ್ಯೂ ಸಂದರ್ಶನ.
ಹೌದಾ? ಎಂಟ್ರಿ.
ಕಾರ್ಟ್ Caricature ಮಾಡ್ತಾಯಿದ್ದೆ.
ಹ್ಞೂ
ಎಲ್ಲ ಎಲ್ಲ ಎಲ್ಲದರಲ್ಲೂ ಆಸಕ್ತಿ ಇತ್ತು ನನಗೆ ಹಾಗೆ.
ಹ್ಞೂ
ಆಮೇಲೆ ನೋಡಿ, ಇದು ಚಿತ್ರಸಾರ ಬರೆದದ್ದು ಲೋಗ ನಾನೇ.
ಹ್ಞೂ ನೀವೆಲ್ಲ
ಇದು ಇದೇ ಇವೆಲ್ಲ ಕಾರ್ಟೂನ್ ಕ್ಯಾರೆಕ್ಟರ್ಸ್ ಎಲ್ಲ.
ಅದೇ. ಇದರಲ್ಲಿ ಮುಖ್ಯವಾಗಿ ನೀವು ಒಂದು ಬಾಲ್ಡಿ ಕಾಮನ್ ವುಮನ್ ಅಂತಂದಿದ್ರಿ ಪ್ರಯೋಗ ವೀಕಿನಲ್ಲಿ.
ಹ್ಞೂ ಬಾಡಿ ಅದು ವೀಕಿನಲ್ಲಿ ಯಾರು ಹುಡುಗಿ ಹುಡುಗಿ
ಈಗಲೂ ಬಾಲ್ಡಿ ಜನ ಇದು ಚಿನಕುರುಳಿಯಲ್ಲಿ ಆಗಾಗ ಬರ್ತಾರೆ ಅವರು.
ಅವಳು ಬರಲ್ಲ, ಚಿನ್ನ ಚಿನಕುರಳಿಲಿ ಅವಳು ಬರಲ್ಲ.
ಹಾಂ,
ಇದು ಈಗ ಚಿನ್ನ ಈಗ ಲೇಟೆಸ್ಟ್ ಆಗಿ ಚಿನಕುರಳಿ ಆತ
ಇವರು ಇವರು ಪ್ರತಿದಿನ ಬರೋದಿಲ್ಲ, ಯಾವಾಗಲೂ ಬರ್ತಾರೆ.
ಬಾಲ್ಡಿ ಹುಡುಗಿ ಬರಲ್ಲ, ಬಾಲ್ಡಿ
ಅಲ್ಲ, ಇವಳು ಬರ್ತಾಳೆ, ಇವನು ಬರ್ತಾನಲ್ಲ, ಇವನು ಹಾಂ ಪ್ರತಿ ಇವರಿಗೆ ಬರ್ತಾರೆ, ಇರ್ತಾನೆ.
ಅವನು ಬರ್ತಾನೆ, ಎವ್ರಿಡೇ ಬರ್ತಾನೆ, ಎಲ್ಲಾದ್ರೂ ಮೂಲೆಯಲ್ಲಿ ಇರ್ತಾನೆ. ಈ ನನ್ನ ಕ್ಯಾರೆಕ್ಟರ್ದು ಸ್ಪೆಷಾಲಿಟಿ ಅಂದರೆ ಅವ್ರು ಮಾತಾಡ್ತಾರೆ,
ಹಾಂ, ಮಾತಾಡ್ತಾರೆ. ಅದೇ ನೀವು ಮೌನ ಅಲ್ಲ.
ವಾ ಸುಮ್ಮನೆ ಏನೋ ಮೂಕ ಪ್ರೇಕ್ಷಕ ಅಲ್ಲ.
ಹಾಂ ಹ್ಞೂ ಪ್ರಕಾಶ್ ಅಲ್ಲ.
ನಮ್ಮ ಆರ್ ಕೆ ಲಕ್ಷ್ಮಣ್ ಥರ, ಆರ್ ಕೆ ಲಕ್ಷ್ಮಣ್ ಕಾಮನ್ ಮ್ಯಾನ್ ಥರ ಅಥವಾ ಬೇರೆ ಯಾವ ಅದೊಂದು ಟೇ ಅವರಿಗೆ ನಾನು ಅದು ಯಾಕೆ ಇದು ಸುಮ್ಮನೆ ಬೊಂಬೆ ಥರ ಇರಬೇಕು ಅಂತ ಅವರನ್ನು ಮಾತ್ರ ಅವರನ್ನು ಅವರಿಂದ ಹೆಚ್ಚಾಗಿ ಕಮೆಂಟ್ ಕೊಡಿಸ್ತೀನಿ.
ಹಾಂ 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 ಹ್ಞೂ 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 ಹಾಂ ಇರ್ತಾರೆ.
ಕೆಲವೊಮ್ಮೆ ಇರ್ತಾರೆ ದೂರದಲ್ಲಿ, but you should be there.
ಏಳು ವರ್ಷದಲ್ಲಿ ಪ್ರತಿ ದಿನದಲ್ಲಿ ಬಂದಿದ್ದಾರೆ ಅವರು, ಯಾರು ರಜೆ ಕೊಟ್ಟಿಲ್ಲ ಅವರಿಗೆ.
ಹಾಂ, ಇಲ್ಲ ಇಲ್ಲ.
ಹಾಂ
ಅವರು ಬರ್ತಾ ಇರ್ತಾರೆ. ಆಯಿತು. ಆಮೇಲೆ
ಇವರು ಎಂ ಬಿ ಸಿಂಗನ್ನು ನೀವು ಇಲ್ಲಿ ಗುರುತಿಸಿದ್ದೀರಾ?
ನೆಕ್ಸ್ಟ್ ನಮ್ಮ ಪರ್ಸನ್ಸ್ ಬಿಹೈಂಡ್ ಮೈ ಎಡಿಕ್ಷನ್ ಅಂತ ಹಾಕಿದೆ.
ಅಡಿಷನ್
ಇಲ್ಲಿ ಮಾರಿಯೋ, ಇದು ಮಾರಿಯೋದು ಸ್ಪಾಟ್ನಲ್ಲಿ ಮಾಡಿದ, ಚಕ್ ಚಕ್ ಅಂತ ಮಾಡಿದೆ, Caricature ಫಾಸ್ಟ್ ಮಾಡಿದೆ.
ಹಾಂ ಮಾಡಿದ್ದೀರಾ? ಹಾಂ
ಅದು ಸ್ವಲ್ಪ ಹಾಗೆ ಇಲ್ಲ, ಅವ ಅವರ ಕೊನೆಗೆ ಅನ್ ಇದು ಕಾಲಕ್ಕೆ ಹಾಗೆ ಇದ್ದರು, ಸ್ವಲ್ಪ ಬಳಲಿ ಬಳಲಿಕೊಂಡಿದ್ದರು.
ಹ್ಞೂ ಹ್ಞೂ ಹ್ಞೂ
ಟೂ ತೌಸಂಡ್ ಸೆವೆನ್ನಲ್ಲಿ ಮಾಡಿದ.
ಹ್ಞೂ
ಇದು ಆರ್ ಕೆ ಲಕ್ಷ್ಮಣ್, ಇದು ಕ್ವಶನ್ ಮಾರ್ಕ್.
ಕ್ವಶನ್ ಮಾರ್ಕ್ ಹಾಕಿದ್ದಾರೆ.
ಅವರು ಅವರು ಪ್ಯಾರಲೈಸ್ ಆಗಿದ್ದ ಇದರಲ್ಲಿ ವೀಲ್ ಚೇರ್ನಲ್ಲಿದ್ದರು.
ಹ್ಞೂ ಹಾಂ
ಅದು ಯಾಕೆ ಕ್ವಶನ್ ಮಾರ್ಕ್ ಹಾಕಿದ್ರು ಅಂತ ನನಗೆ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಕೊಟ್ಟೆ, ಮತ್ತೆ ಸಿಗ್ನೇಚರ್ ಹಾಕಿದರು.
ಹ್ಞೂ
ಕಷ್ಟದಲ್ಲಿ ಅವರು ಅಷ್ಟು ಕೈ ಕಾಲು
ಹಾಗೆ ನಿಮಗೆ ಶಿವರಾಮ್ ಕಾರಂತರು ಸಹ ಮಾಡಿದ್ರಂತ ನಿಮಗೆ ಬೇಜಾರಾಗಿತ್ತು.
ಶಿವರಾಮ್ ಕಾರಂತರು ಸ್ವಲ್ಪ ನಮ್ಮ ಥರ ಸ್ವಲ್ಪ ನೇರ ದಿಟ್ಟ ಆ ಥರ.
ನೇರ.
ಸೊ ಆವಾಗ ನಾನು ಎಕ್ಸಿಬಿಷನಲ್ಲಿ ಈ ಥರ ಎಕ್ಸಿಬಿಷನ್ ಆಗಿದ್ದ ಇದನ್ನು ಹೋಗಿ ತೆಗೆದು ಒಂದು ಸಹಿಗಾಗಿ ಕೊಟ್ಟೆ.
ಹ್ಞೂ ಹ್ಞೂ
ಅವರು ಸಹಿ ಅನ್ನಲಿಲ್ಲ.
ಹ್ಞೂ
ಸೊ ಅವರು ಅದನ್ನು ಕೂಲಂಕಷವಾಗಿ ನೋಡಬೇಕು, ಅದು ಈಗ ನೀವು ಈಗ ಕೊಟ್ಟರೆ ಹೇಗೆ ಹಾಗೆ ಹೇಗೆ ಅಂತ ಹೇಳ್ಕೊಂಡು ಅವರು ಯಾವುದೋ ಅದು ನನಗೆ ಆ್ಯಕ್ಚುಲಿ ಕೊಡಬಾರ್ದಿತ್ತು ಆ ಟೈಮಿಗೆ.
ಹ್ಞೂ ಹ್ಞೂ ಹಾಂ ಹೌದು, ಸನ್ನಿವೇಶ ಸರಿ
ಅವರು ಅವರ ಏನು ಚೀಫ್ ಗೆಸ್ಟ ಏನೋ ಫಂಕ್ಷನಿಗೆ ಬರ್ತಾಯಿದ್ದೆ, ಅದು ಆನ್ the way, ಅದು ಅಲ್ಲೇ ಪಾಸ್ ಆಗಬೇಕು, ಗಡಿಬಿಡಿಯಲ್ಲಿದ್ದರು.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ನಾನು ಆಮೇಲೆ ಸಿಗುವುದಿಲ್ಲ ಅಲ್ಲ ಅಂತ ಸಿಕ್ಕಿದ ಅವಕಾಶಕ್ಕೆ ಅದು ಮಾಡಿ ಅವರು ಮಾಡಿಲ್ಲ, ಅಷ್ಟು ತಾಳ್ಮೆ ತಗೊಂಡಿಲ್ಲ, ನೋಡುವಂಥ ತಾಳ್ಮೆ ಅದು ಬೇರೆ.
ಹ್ಞೂ ಮಾಡಿದ್ರು. ಇದು ನಿಮ್ಮ ವಾರೆ ವಾರಕ್ಕೆ ವಾರೆ.
ನೋಡಿ ಇಲ್ಲಿ ಎಲ್ಲ ಇದ್ದಾರೆ, ಮೂರ್ತಿ, ಕೆ ಆರ್ ಸ್ವಾಮಿ, ನಾಡಿಗು,
ಹ್ಞೂ ಹ್ಞೂ ಹ್ಞೂ
ರಘು, ಎಡಿಟರ್ಗಳು.
ಈ ಯಜ್ಞರ ಒಂದೇ ಒಂದು ಚಿತ್ರಗಳನ್ನು ಹೊರಗಡೆ ಕಂಡಿಲ್ಲ ನನಗೆ.
ಇಲ್ಲ, ಅವರು ಮಾಡಲಿಲ್ಲ, ಹಾಗೆಲ್ಲ ಮಾಡಿಲ್ಲ.
ಹಾಂ ಹಾಂ ಹಾಂ
ಸ್ಪಾಟ್ Caricature ಮಾತ್ರ ಮಾಡಿದ್ರು. ಸ್ಪಾಟ್ Caricature ಅವಾಗ ಮಾಡ್ತಾಯಿದ್ರು.
ಹಾಂ ಹಾಂ ಇದು ಹ್ಞೂ
ಅದು ಅಂದರೆ ಲೈ ಮೂರ್ತಿ ಎಲ್ಲ ಮಾಡಿದ, ಮೂರ್ತಿ ಕೂಡ ಮಾಡಿದ್ದೆ ನಾನು ನೋಡಿಲ್ಲ.
ಹಾಂ ಇದು ನಿಮ್ಮ ಇದು ರುಬು ರುಡು ರೂಪರ್ಟ್ ರೂಪರ್ಟ್ ಅಲ್ಲಿಂದ ಬಂದ ಪತ್ರ.
ಹಾಗೆ ರೂಪಟ್ ರೂಪಟ್ ಮಾಡಂತ ಮೀಡಿಯಾ ಅವ್ರದ್ದು ವೀಕಿನಲ್ಲಿ ಒಂದು ಎಪ್ರಿಸಿಯೇಷನ್ ಲೆಟರ್ ಬಂದದ್ದು.
ಇದರಲ್ಲಿ ನೀವು ಇದು ನಿಮ್ಮ ಮಂಗನಿಂದ ಮಾನವನ ನಿಮ್ಮ ಅಲ್ಲ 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 ಹಾಗಂತಲ್ಲ, ತಮಾಷೆಗೆ ಹೇಳಿದ್ದೆ.
ಹಾಂ, ಮಂಗನಿಂದ ಮಾನವ ಅಂತ ಹೇಳ್ಬೋದು. ಹಾಂ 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 ಒಳ್ಳೆಯ ಚಿತ್ರ, ಬಾ ಬಾಲಕಾಂಡ ಹಾಗೆ ಹೇಳಿದೆ ಅಲ್ಲ, ಎಲ್ಲ ಬಾ ಚಿಕ್ಕಂದಿನಿಂದ ಈಗ ಈವರೆಗೆ
ನಿಮ್ಮ ಹಳೆಯ ಎಲ್ಲ ಘಟ್ಟಗಳು ಇದೆ ಇದರಲ್ಲಿ. ಇದು ಮ್ಯಾಡ್ ಪತ್ರಿಕೆಗಳು ನಿಮ್ಮ.
ಇದೆಲ್ಲ ಸ್ಫೂರ್ತಿ ಸ್ಫೂರ್ತಿ ಸಿಕ್ಕಿದ ಪ Cartoons ಎಲ್ಲ.
ಹ್ಮ್
ಇದು ಕಾಲೇಜ್ ಲೈಬ್ರರಿಯಲ್ಲಿ ಇತ್ತು ಆವಾಗ ನನಗೆ.
ಹ್ಮ್ ಹ್ಮ್
ಮಾರಿಯೋದು ಮಾರಿಯೋದು ಬುಕ್ ಅದು, ಮಾರಿಯೋ ಗೋವಾ. ಆಮೇಲೆ ವೀಕ್ ಬಂದಿದೆ, ವೀಕಿನಲ್ಲಿ ಕವರ್ ಮುಖಪುಟದಲ್ಲಿ ಬರ್ತಾಯಿತ್ತು.
ನಿಮ್ಮ ಕಿಟ್ಟು ನಿಮ್ಮ ಕಿಟ್ಟು ಕಾರ್ಟೂನ್ ಕಾಮಿಕ್ಸ್ಗಳ ಸರಣಿ ಅಲ್ಲ ಕಿಟ್ಟು ಅಲ್ಲ, ನಿಮ್ಮ ಇದರ ಇಂದ್ರಜಾಲ ಕಾಮಿಕ್ಸಲ್ಲಿ ನೀವೊಂದು ಅತ್ಯಂತ ಪ್ರಬುದ್ಧರಾಗಿ ಒಂದು ಇಂಟರ್ನ್ಯಾಷನಲ್ ಕ್ವಾಲಿಟಿ ಆಗಲೇ ಇತ್ತು ನಿಮಗೆ.
ಇಲ್ಲಿ ಇತ್ತಲ್ಲ, ಇಲ್ಲಿ ಇದೆ ಅಲ್ಲ, ಬರ್ತಾಯಿತ್ತು. ಹೌದು, ಕಾರ್ಟೂನ್ ಇದು ಏನು ಇಂದ್ರಜಾಲ ಕಾಮಿಕ್ಸ್ ಬಾಂಬ ಅದು ಬಾಂಬೆಯಲ್ಲಿರುವಾಗ ರೆಗ್ಯುಲರ್ ಮಾಡ್ತಾರೆ.
ಈ ಕಾಮಿಕ್ಸ್ ಇಂದ್ರ ಕಾಮಿಕ್ಸ್ ತುಂಬ ಪತ್ರಿಕೆ ಮಾಡ್ತಾ ಇದ್ರಿ. ನೀವು ಬಾಂಬೆಯಲ್ಲಿ ಸಹ ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ರಿ.
ಒಂದು ಒಂದು ವರ್ಷ ಅಲ್ಲಿ
ಅದಕ್ಕೆ ಐಡಿಯಾ ಒಬ್ಬರು ಚಿತ್ರ ನಿಮ್ದೆಲ್ಲ ಮಾಡಿದ್ರಿ ನೀವಾಗ.
ಕಿಟ್ಟು ಆಮೇಲೆ ಸ್ಟಾರ್ಟಿಂಗೇ ಮಾಡ್ತಾಯಿದ್ದೆ, ಆಮೇಲೆ ನಾನು ಒಬ್ಬನೇ ಮಾಡ್ತಾಯಿದ್ದೆ.
ಶ್ರೀ ಪ
ಕ್ಯಾ ಕ್ಯಾಪ್ಷನ್ಲೆಸ್ ಆಗಿ ಕನ್ವರ್ಟ್ ಆಯ್ತು ಅದು. ಇದೆಲ್ಲ ನನ್ನ ಪಬ್ಲಿಕೇಶನ್ ಇದೆಲ್ಲ.
ಪಬ್ಲಿಕೇಶನ್ ಅದನ್ನು ಸಹ ಮಾರುಕಟ್ಟೆ ಎಲ್ಲ ಮಾಡಿ
ನೆಕ್ಸ್ಟ್ ಬೇರೆ ಏನಿದೆ ಇದು ನನ್ನ ಇದೆಲ್ಲ ಸ್ಪಾಟ್ ಕ್ಯಾರಿಕೇಚರಿಂಗ್ ಯಾವಾಗ ಶುರು ಮಾಡಿದೆ ನಾನು, I became talk of the town, especially in Kerala.
ಹಾಂ ಹಾಂ auto Kerala.
So ಇದೆಲ್ಲ ಹೆಚ್ಚಾಗಿ ಕೇರಳದಲ್ಲಿ ಬಂದಂಥ ಇದು.
ಹಾಂ, ನೀವು ಕೇರಳ ಹ್ಞೂ ನೀವು ಕೇ ಮುಖ್ಯವಾಗಿ ಪಾಕಿಸ್ತಾನ ಕ್ರಿಕೆಟ್ ಎಲ್ಲರ ಮೆಂಬರನ್ನು ಚಿತ್ರ
ಕೆಲವು ಬ್ಯಾಂಗ್ಳೂರ್ ಬೆಂಗಳೂರಿನಲ್ಲಿ ಬಂದಿದೆ. ಮಾಡಿ ಮಾಡಿ ಅದು ಹ್ಞೂ ಅವರು ತಾಜಿ ಹೋಟೆಲಲ್ಲಿ ತಂಗಿದ್ರು, ಆವಾಗ ಮಾಡಿದ್ದು.
ಔಟ. ಹ್ಞೂ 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 ಈಗ ನಿಮ್ಮ ಮುಂದಿನ ಯೋಜನೆ ಏನು ಅಂತ? ಈಗ ಕಾರ್ಟೂನ್ ಎಷ್ಟಾಯಿತು, ಇನ್ನೇನು ಮಾಡಬೇಕು ಅಂತಿದ್ದೀರಿ ಅಂತ?
ಏನು ಹಾಂ ಮುಂದಿನ ಯೋಜನೆ ಏನು ಗೊತ್ತಾ, ಈಗ ಇದನ್ನು ಈ ಕಾರ್ಟೂನ್ ಎಷ್ಟನ್ನೇ ಒಂದು ಆ್ಯಕ್ಟಿವಿಟಿ ಸೆಂಟರ್ ಆಗಿ ಮಾಡಬೇಕಂತ ಇದೆ.
ಹಾಂ, ಆಟ ಯಾವ ರೀತಿಯಲ್ಲಿ?
ಒಂದು ಕೆಲವರಿಗೆ ಟ್ರೈನಿಂಗ್ ಕೊಡಬೇಕು ಅಂತ ಇದ್ದೇನೆ
ಹಾಂ
ಮಕ್ಕಳಿಗೆ, ಅಥವಾ ಹೌದು ಮಕ್ಕಳಿಗೆ ಅಂದರೆ ಸರ್ಟನ್ ಏಜ್ ಅದು ಎಲ್ಲರಿಗೆಲ್ಲ ನೋಡಬೇಕು.
ಹಾಂ ಹಾಂ ಎರಡು
ಅದು ಏನಂತ ನಾನು ಡಿಸೈಡ್ ಮಾಡಿಲ್ಲ.
ಹಾಂ ನಮ್ಮ ಯೋಜನೆ.
ಬಟ್ ಒಂದು ಆಸಕ್ತರಿಗೆ
ಹ್ಞೂ
ಆಸಕ್ತರನ್ನು ಬೆಳೆಸ್ಬೇಕಂತ ಇದ್ದೇನೆ.
ಹ್ಞೂ
Spot caricature spot caricature actually ಯಾರೂ ಕಲಿಸ್ತಾ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಕ್ಯಾರಿಕೇಚರಿಂಗ್ ಎಲ್ಲ ಕಲಿತಾರೆ, ಫೋಟೋ ನೋಡಿ ಇದು ಮಾಡೋದು. ಈ ಸ್ಪಾಟ್ ಕ್ಯಾರಿಕೇಚರಿಂಗ್ ಎಲ್ಲ ನಾನು ಮಾಡ್ತಾ ಇರೋದನ್ನು ನೋಡಿ ಕಲಿತವರಿದ್ದಾರೆ, ಭಾಳಷ್ಟು ಮಂದಿ ಇದ್ದಾರೆ.
ಹ್ಞೂ ಕಲ್ತ ಹಾಂ
ಅದು ಸ್ಫೂರ್ತಿ, ಅದು ಸ್ಫೂರ್ತಿಗಳು.
ಬರುತ್ತೆ.
ನಾನು ಹಾಗೆ ಮಾಡಿದೆ, ನನಗೆ ಯಜ್ಞರ ಬಗ್ಗೆ ಹೇಳಿದ್ದದೆ ಕಲೀಲಿಲ್ಲ, ಅದು ಕಲಿಬೋದು, ಆ ಥರ ಕಲಿಬೋದು.
ಹ್ಞೂ ಹ್ಞೂ ಮಾಡಿದ. ಹ್ಞೂ
ಬಟ್ ಅನೇಕರು ಏನು ಮಾಡ್ತಾರೆ, ಅದನ್ನು ಅದರ ಏನು ಕ್ಯಾರಿಕೇಚರ್ನ ಒಳ ಇಂಗಿ ಇಂಗಿ ಇಂಗಿತವನ್ನು
ಹ್ಞೂ ಹ್ಞೂ
ಏನ ಅದರ ಹೇಗಿರಬೇಕು ಅಂತ ಕೆಲವರಿಗೆ ಗೊತ್ತಿರುವುದಿಲ್ಲ.
ಹ್ಞೂ
ಮೇಲ್ನೋಟಕ್ಕೆ ದೊಡ್ಡ ತಲೆ, ಚಿಕ್ಕ ಇದು ಫನ್ನಿಯಾಗಿ ಬಾಡಿ ಎಲ್ಲ ಇರುತ್ತೆ, ಅದು Caricature ಅದು.
ಹ್ಞೂ
ಸೊ ಅದರ ಬಗ್ಗೆ ಜಾಸ್ತಿ ನಾಲೆಜ್, ಅದನ್ನು ಕಲಿಸುವ ಕಲಿಸುವ ಇದಿಲ್ಲ ಮಾಧ್ಯಮ.
ಕೆಲವರು ಈ ಶ ಶಬ್ದವನ್ನು ಸಿ ಕೆಲವರು ಶಬ್ದವನ್ನು ಹಿಡಿಸಿ ವ್ಯಂಗ್ಯಚಿತ್ರ ಭಾವ ಮಾಡ್ತಾ ಇದ್ರು. ಅದಕ್ಕೆ ನಿಮ್ದು ಆಕ್ಷೇಪ ಏನೋ ಇದ್ದಾಗೆ ಕಂಡಿತ್ತು ನನಗೆ. ಕೆಲವು ಶಬ್ದ ಅಂದರೆ ವಾಕ್ಯದ ರಚನೆಯಲ್ಲೇ ಕೆಲವು ವ್ಯಂಗ್ಯಚಿತ್ರ ಮಾಡಿ ಪಾಕೆಟ್ ಕಾರ್ಟೂನು ಇದೆಲ್ಲ ಮಾಡಿದ್ದು ಅಷ್ಟು ನಿಮಗೆ ಪತ್ತೆ ಆಗಿಲ್ವಾ?
ಶಬ್ದ ಅಂದರೆ ಹಾಂ
ಅಂದರೆ ಕೆಲವು ಚಿತ್ರ
ವಾಕ್ಯದ ರಚನೆಯಲ್ಲಿ
ಅಂದರೆ ಶಬ್ದದಲ್ಲಿ ಸಾಹಿತ್ಯದಲ್ಲಿ ವ್ಯಂಗ್ಯ ತಂದು ಈಗ ಕಕುದೆ ವ್ಯಂಗ್ಯ ಭಾವಚಿತ್ರ ಅಲ್ಲ, ವ್ಯಂಗ್ಯ ಚಿತ್ರದಲ್ಲಿ ಈಗ ಎಸ್ ಪಿ ಪದ್ಮನಾಭ, ದಿನೇಶ್ ಕುಕ್ಕುಜ, ಪನ್ ಪನ್
ವ್ಯಂಗ್ಯ ಭಾವಚಿ ನೀವು ವ್ಯಂಗ್ಯ ಭಾವಚಿತ್ರದ ಬಗ್ಗೆ ಹಾಂ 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 ಓಕೆ, ಫನ್ ಫನ್ ಬಗ್ಗೆ ಮಾತಾಡೋದು.
ಅದು ಬರೀ ಫನ್ ಕಾರ್ಟೂನ್ ಎಲ್ಲ ಆಗುದಿಲ್ಲಲ್ಲ.
ಹಾಂ ಹಾಂ
ಎವ್ರಿ ಡೇ ನೀವು ಒಂದೇ ಫನ್ ಮೇಲೆ ಅಪರೂಪಕ್ಕೂ ಅಪರೂಪಕ್ಕೊಮ್ಮೆ ನಾನು ಮಾಡ್ತೇನೆ, ಅಪರೂಪಕ್ಕೊಮ್ಮೆ ನಡೀತೆ.
ಅದನ್ನೇ ಚಟವಾಗಿ ಮಾಡಬಾರ್ದು ಅಂತ ನಿಮ್ಮ ಅಭಿಪ್ರಾಯ?
ಹಾಂ, ಅದು ಅದಕ್ಕೆ ಸಿ ಹಾಗೆ ಹೇಳಿದ ಹಾಗೆ ಕೆಲವು ಕ್ಯಾಟಗರೀಸ್ ಎಲ್ಲ ಇದೆ ಕಾರ್ಟೂನಲ್ಲಿ, ಅಂಥದಕ್ಕೆಲ್ಲ ಜಾಸ್ತಿ ಇದಿದೆ, ಜನ ಇಷ್ಟಪಡ್ತಾರೆ,
ಹ್ಞೂ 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 ಅಂದರೆ ಬ್ರೇಕ್ the monotony ಸಹ ಚೆಂದ.
ಆಯಿತಾ? ಅದ ಬಟ್ ಹಾಗೆ ಅಂತ ನಾವು ಅದನ್ನೇ ಮಾಡುವ ಮಾಡಿದರೆ ಅದು ಇದಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಆರ್ ಕೆ ಲಕ್ಷ್ಮಣ ಹಾಗೆ ಮಾಡಿ ಮೇಲೆ ಹೋದದಲ್ಲ, ಯಾ ಬೇರೆ ಯಾರೋ ಕಾರ್ಟೂನ್ಸ್ ಬರಲಿ, ಫನ್ನು ಬೇಕು, ಅದು ಕೆಲವೊಮ್ಮೆ ಮಾತ್ರ ಬಳಸ್ಕೊಳ್ಬೇಕು, ಅಪರೂಪಕ್ಕೊಮ್ಮೆ ಮಾತ್ರ ಬಳಸಿದರೆ ಇದಾಗುತ್ತೆ.
ಹ್ಞೂ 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 ಮಾಡಬೇಕು. ಹ್ಞೂ ಹ್ಞೂ
ಪದ್ಮನಾಭ ಬಹುಶಃ ಎವ್ರಿ ಕಾರ್ಟೂನ್ ಆದರೆ ಹಾಗೇ ಬಳಸ್ತಾ ಇದ್ದಾರೆ ಅಂತ ಕಾಣುತ್ತೆ.
ಬಳಸ್ತಾ ಜನ ಲೈಕ್ ಮಾಡ್ತಾ ಇದ್ರು ಅಂತ ಕಾಣ್.
ಜನ ಜನ ಸಿ ಜನ ಲೈಕ್ ಮಾಡ್ತಾರಂತ
ಹ್ಞೂ
ತೀರಾ ಆ್ಯಕ್ಚುಲಿ ಕಾರ್ಟೂನ್ ಕಾರ್ಟೂನು ಕೆಲವೊಮ್ಮೆ ನಮಗೆ ಅದು ಈ ಜನ ಯಾವ ರೀತಿಯ ಕಾರ್ಟೂನ್ ಲೈಕ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
ತುಂಬ ನಮಗೆ ಕೆಲವೊಮ್ಮೆ ಇಷ್ಟ ಇರುವ ಕಾರ್ಟೂನು ಜನರಿಗೆ ಇಷ್ಟ ಆಗದೆ ಹೋಗ್ಬೋದು, ಹಾಗೆ ಎಲ್ಲ ಇಲ್ಲ.
ಹ್ಞೂ ನಿಮ್ಮ ಪ್ರಕಾರ ಚಿತ್ರ ಮತ್ತು ಐಡಿಯಾ ಮತ್ತು ಅದರ ಪ್ರೆಸೆಂಟೇಷನ್, ಇದರಲ್ಲಿ ಪರ್ಸೆಂಟೇಜ್ ಯಾವುದು ಹೆಚ್ಚಿರಬೇಕು ಅಂತ? ಪ್ರೆಸೆಂಟೇಷನ್ ಹೆಚ್ಚಿರಬೇಕಾ, ಕಾ ಚಿತ್ರಗಳು ಚೆನ್ನಾಗಿರ್ಬೇಕಾ, ಅಥವಾ ಅದರ ಹ್ಯೂಮರ್ ಚೆನ್ನಾಗಿರ್ಬೇಕಾ ಅಂತ?
ಎಲ್ಲ ಬೇಕು, ಎಲ್ಲ ಎಲ್ಲ ಪ ಪ
ಎಲ್ಲ ಎಲ್ಲ ತರ್ಟಿ ತರ್ಟಿ ಪರ್ಸೆಂಟಾ? ಕೆಲವರು ಹೇಳ್ತಾರೆ fifty percent idea,
ಎಲ್ಲ ಬೇಕಲ್ಲ.
sixty percent idea, forty percent drawing ಅಂತ ಹೇಳ್ತಾರೆ ಕೆಲವರು.
ಈಗ ಈಗ ಏನು ಸಿ ಆರ್ ಕೆ ಲಕ್ಷ್ಮಣ್ ಯಾಕೆ ಅಷ್ಟು ಫೇಮಸ್ ಅಂದರೆ ಅವರ ಕಾರ್ಟೂನು, ಅವರ ಐಡಿಯಾ, ಅವರ ಎಲ್ಲವೂ ಇಷ್ಟ ಇದೆ, ಇಷ್ಟ ಆಗುತ್ತೆ ಜನರಿಗೆ.
ಹ್ಞೂ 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 ಅಷ್ಟೇ. ಹ್ಞೂ
ಹಾಗೆ ಅದಕ್ಕೆ ಮಾರಿಯೋ ಆಗಲಿ.
ನೀವು ಸ್ಟಾರ್ಟಲ್ಲಿ ಆರ್ ಕೆ ಲಕ್ಷ್ಮಣನ ಅಷ್ಟು ಲೈಕ್ ಮಾಡ್ತಿಲ್ಲ ಸ್ಟಾರ್ಟಲ್ಲಿ, ನೀವು ಹೇಳ್ತಾರೆ ಆರ್ ಕೆ ಲಕ್ಷ್ಮಣ ಬಗ್ಗೆ ನಿಮ್ಗೆ ಆಕ್ಷೇಪ ಇತ್ತು.
ಹಾಂ, ನಮಗೆ ಸ್ಟಾರ್ಟಿಂಗ್ ಸಿ ಏನು ಗೊತ್ತಾ, ನಾವು ಆರಂಭಕ್ಕೆ ಅಂದರೆ ಅವರನ್ನು ಅಷ್ಟು ಫಾಲೋ ಮಾಡ್ತಾ ಇರಲಿಲ್ಲ.
ಹ್ಞೂ ಯಾವುದದೇ
ಕಾಲೇಜಲ್ಲಿರುವಾಗ ನಮಗೆ ಇಂಗ್ಲೀಷ್ ಪೇಪರು ಇಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಎಲ್ಲ ಬರ್ತಾ ಇದ್ದದ್ದು ಎರಡು ದಿವಸ ನಂತರ ಹಾಗೆಲ್ಲ ಇತ್ತು, ಗೊತ್ತಾಯ್ತಾ?
ಹ್ಞೂ ಮಾರಿಯೋ. ಹ್ಞೂ ಹ್ಞೂ ಹಾಂ ನಂತರ ಬರ್ತಾರೆ. ಹಾಂ
ಸೊ ಗ್ರ್ಯಾಜುವಲಿ ಅವರ ಕಾರ್ಟೂನ್ ರೆಗ್ಯುಲರ್ ಫಾಲೋ ಮಾಡ್ತಾ ಇದ್ದಾಗೆ ಅವರ ಇಷ್ಟ ಆಯಿತು.
ಹ್ಞೂ ನಿಮ್ಮ ನೀವು
ಬಟ್ ಅವರಿಗೆ ಈ ಕಾರ್ಟೂನು ಒಬ್ಬರು ಅಂತಲ್ಲ, ಈಗ ಕುಟ್ಟಿ ಆಗಲಿ, ಅಬು ಆಗಲಿ,
ಹ್ಞೂ ಹ್ಞೂ ಹ್ಞೂ
ಅವರ ಕಾರ್ಟೂನ್ಸ್ಗಳೆಲ್ಲ ಚೆನ್ನಾಗಿರುತ್ತೆ, ಐಡಿಯಾಸ್ ಚೆನ್ನಾಗಿದೆ. ಅಬು ಕಾರ್ಟೂನ್ಸ್ ಐಡಿಯಾಸ್ ಚೆನ್ನಾಗಿರುತ್ತೆ, ಲೈನ್ಸ್ ಸ್ವಲ್ಪ
ಹ್ಞೂ ಹ್ಞೂ ಚೆನ್ನಾಗಿ. ನೀವು ಅಬು ಅವರ ಸಲಹೆ ಮೇಲೆ ಪ್ರಕಾಶ್ ಅನ್ನೋ ಪ್ರಕಾಶ್ ಶೆಟ್ಟಿ ಅಂತ ಹೆಸರಲ್ಲಿ ಮಾಡಿದೆ, ಪ್ರಕಾಶ್ ಅಂತ ಒಬ್ಬರು ವ್ಯಂಗ್ಯಚಿತ್ರಗಾರರು ಇದ್ದಾರೆ, ಕನ್ಫ್ಯೂಸ್ ಆಗ್ತಾನೆ ಅಂತ ಹೇಳಿದೆ.
ಸಿಂಪಲ್.
ಎಲ್ಲಿ ಅವರು ಇದರಲ್ಲಿ ಬರೀತಾ ಇದ್ರು? ನಾನು ಅವರ ಬಗ್ಗೆ ಕೇಳಿ.
ಹೌದಾ, ಭಾಳ ಹಿಂದೆ ಭಾಳ ಹಿಂದೆ ಅವರು ಸುಮ್ಮನೆ ಅವರು ಹೇಳಿದ್ದಕ್ಕೆ ಅಂತ ಮತ್ತೆ ಮಾಡಿದೆ, ನನಗೆ ಹಾಗೆ ಅನಿಸ್ತು.
ಹ್ಞೂ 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 ಆಯಿತು. ಮತ್ತು ನಿಮ್ಮ ನೀವು ಆರ್ಥಿಕ ಸ್ವಾವಲಂಬನೆಯನ್ನು ನೀವು ಇಲ್ಲಿ ಗಳಿಸಿ ಕೊಟ್ಟಿದ್ದೀರಿ, ಇದೆಲ್ಲ ತೋರಿಸಿದ್ದೀರಿ. ನಿಮ್ಮ ಪ್ರಕಾರ ನಿಮ್ಮ ವೈಫಲ್ಯತೆ ಏನು ಈ ವ್ಯಂಗ್ಯಚಿತ್ರ ಕ್ಷೇತ್ರದ ಅಥವಾ ಬದುಕಿನಲ್ಲಿ?
ಹಾಂ, ನಂದು ವೀಕ್ನೆಸ್ ಇರ್ಬೇಕಪ್ಪ, ಇರ್ಬೋದು.
ಹಾಂ, ನಿಮ್ಮ ಪ್ರಕಾರ ನಿಮ್ಮ ಇಂಟ್ರಾಸ್ಪೆಕ್ಷನ್ ಏನಾರು ಇದೆಯಾ ಅಂತ?
ಅದು ನಾನು ನನ್ನ ವೈಫಲ್ಯ ಏನಂತ ಹೇಳೋದು, ನಾನು ಕಾ
ನಿಮ್ಮ ವೀಕ್ನೆಸ್ ನಿಮ್ಮ ಪ್ರಕಾರ ಏನು ಅಂತ? ನಿಮ್ಮ ಪ್ರಕಾರ ನಿಮ್ಮ ಒಂದು ಚಿತ್ರ ಬರ್ದದ್ದಕ್ಕೆ ವಡ್ಡರ್ಸೆ ಅವರಿಗೆ ಒಂದು ಸ್ವಲ್ಪ ಇರಿಸು ಮರಸೆ ಆಯಿತು ಅಂತ ಪ್ರಕರಣ ಇದೆ.
ಹಾಂ
ಒಂದು ಚಿತ್ರದಲ್ಲಿ ನೀವು ಹೆಚ್ಚು ಹಾಸ್ಯ ಹೆಚ್ಚು ಕಾಸ್ಟ್ಲಿ ಆಯಿತು ಅಂತ ನಿಮಗೆ ಕೇಳಿ ಕಾರಲ್ಲಿ ಹೋದ್ರು ಅಂತ ಹೇಳಿದ್ರಿ ಅಲ್ಲ, ಕೆಲವೊಮ್ಮೆ ಅತಿರೇಕಕ್ಕೆ ಹೋಗುತ್ತಾ ನಿಮ್ಮ ಹಾಸ್ಯ ಅಂತ?
ಹೌದು. ಹ್ಞೂ ಹಾಸ್ಯ ಹೋಗ್ಬೋದು, ಅದು ಅಲ್ಲ, ಹಾಗೆಲ್ಲ. ಅದನ್ನು ಒಂದು ಟೈಮ್, ಒಂದು ಕಾಲಘಟ್ಟದಲ್ಲಿ ನಾವು ಅದನ್ನು ಸೀರಿಯಸ್ ಆಗಿ ಏನು
ಹ್ಮ್ ಹ್ಮ್ ನೋಡೋದಿಲ್ಲ, ವಯೋಸಹಜ ತಪ್ಪಿರ್ಬೋದು.
ಸ್ವಲ್ಪ ತಪ್ಪಿರ್ಬೋದು, ಎಡವಿ ಎಡವಿ ಬಿದ್ದಿರ್ಬೋದು.
ಹಾಂ
Humour humour is very serious business ಅಂತಾರಲ್ಲ ಹಾಗೆ.
ಅದು
ಸೊ ಅದನ್ನು ನಾವು ಸೀರಿಯಸ್ ಆಗಿ ತಗೊಳ್ಳದೆ ತುಂಬ ಫನ್ನಿಯಾಗಿ ತಗೊಂಡಿರ್ಬೋದು, ತುಂಬ ನಡೆಯುತ್ತೆ ಅಂತ.
ಹ್ಞೂ ಹೌದೌದು. ಹ್ಞೂ
ಹಾಗೆ ಕೆಲವೊಮ್ಮೆ ಎಡವಿ ಬಿದ್ದಿರ್ಬೋದು.
ಹ್ಞೂ
ಹಾಗೆ ಪ್ರಜಾವಾಣಿಯಲ್ಲಿ ಇದು ಮುಂಗಾರಿನಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ಹಾಗೆ, ಏಪ್ರಿಲ್ ಫುಲ್.
ಹ್ಞೂ ಅದೇ ಅದೇ ಹ್ಞೂ ಅದೇ ನೀವು ಎದುರು ಪುಟದಲ್ಲಿ ಯಾಕೆ ಆದರೆ ಅದು ಮತ್ತೆ ಅವರು ರಾಜೀನಾಮೆ ಹಿಂದೆ ತಗೊಂಡ್ರು ಅವರು ವಡ್ಡರ್ ಸರ್, ಅದಕ್ಕೆ ಇನ್ನು ರಾಜೀನಾಮೆ ಕೊಡಬೇಕಾಗಿ ಬಂತದ್ದು ಪತ್ರಿಕೆಯಲ್ಲಿ ಏಪ್ರಿಲ್ ಫೂಲ್.
ಅದು ದೊಡ್ಡ ಇದಲ್ಲ, ಅದು ಕಾಕತಾಳೀಯ. ಹೌದು, ಅದು ಕಾಕ ಅದು ಕಾಕತಾಳೀಯ ಹಾಗೆ. ಅದು ಸ್ವಲ್ಪ ಅವರ ನಾವು ಮಾಡಿದ ಇದು ಕ ಏನು ಅದಕ್ಕೆ ಸಂಬಂಧಿಸಿದ ಒಂದು ವ್ಯಕ್ತಿಗಳೆಲ್ಲ ಅವರಿಗೆ ಬಹಳ ಕ್ಲೋಸ್ ಇದ್ದರು.
ಹ್ಞೂ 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 ಹ್ಞೂ
ಅದು ಅದೆಲ್ಲ ನನಗೆ ಗೊತ್ತಿರಬೇಕಾಗಿತ್ತು.
ಹ್ಞೂ ಹಿನ್ನೆಲೆ ಚೂರು.
ಹಾಗೆ ಮಾಡುವ ಅದೆಲ್ಲ ಅದೆಲ್ಲ ಹಾಗೆಲ್ಲ ಒಂದು ಟೈಮಿಗೆ ನಾವು ಇದರಲ್ಲಿ ಮೆಚುರಿಟಿ ಇಂಪಾರ್ಟೆಂಟ್ ಕಾರ್ಟೂನಿಸ್ಟ್ಗಳಿಗೂ.
ಹ್ಞೂ ಹ್ಞೂ ಹ್ಞೂ
ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ ಅದು ಸ್ಲೋಲಿ ನಮ್ಗೆ ಗೊತ್ತಾಗುತ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಮತ್ತು ageing factor of the cartoonist also impact the quality of the cartoonist ಅಲ್ವಾ ಅಂತ.
ಯಾವುದು ಯಾವುದು ಹಾಂ
ಏಜಿಂಗ್, ನೀವು ಅರವತ್ತೈದು ಆಯಿತು ಎಪ್ಪತ್ತೈದು ಅದು ನಿಜವಾಗಿ ಅದು ನಿಮ್ಗೆ ವಯೋಸಹಜವಾಗಿ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ.
ಹ್ಞೂ
ಮತ್ತು ಈಗ ಅವರು ಆರ್ ಕೆ ಲಕ್ಷ್ಮಣ್ ಸಹ ಅವರು ಪಾಪ ಬೆಡ್ ರಿಡನಲ್ಲಿ ಚಿತ್ರ ಬರೆದಾಗ ಅವರ ಕ್ವಾಲಿಟಿ ನಿಜವಾಗಿ ಕಡಿಮೆ ಆಗಿತ್ತಲ್ವಾ ಅಂತ.
ಅದು ಅದು ಆಗುತ್ತೆ. ಇನ್ನು ಹೆಲ್ತ್ ಸರಿ ಇಲ್ಲದಿದ್ದರೆ ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ.
ಹಾಂ ಆಗ ಆಗತ್ತೆ ಅದೇ ಅದೇ. ಹ್ಞೂ
ಮತ್ತು ನಮ್ಮ ಎಲ್ಲ ಮೆಂಟಲ್ ಅದು ಇದು ಎಲ್ಲ ಚೆನ್ನಾಗಿದ್ದರೆ ಮಾತ್ರ ಅದು ಮೂಡ್ನ ಹಾಗೆ.
ಹ್ಞೂ ಚೆನ್ನಾಗಿ ಬರ್ತದೆ, ಆಸಕ್ತಿ ಇದ್ರಾಗುತ್ತೆ. ನೀವು ಒಂದು ರಿಟೈರ್ಮೆಂಟ್ ಅಂತ ತಗೊಳ್ಳುವ ಯೋಜನೆ ಇಲ್ಲ ನಿಮ್ಮ ಪ್ರಕಾರ?
ನಿವೃತ್ತಿ ನಮ್ಮ ನಮಗೆ ಎಲ್ಲಿವರೆಗೆ ನಮಗೆ ಕಾರ್ಟೂನು ನಮ್ಮನ್ನು ಸ್ವೀಕಾರ ಮಾಡ್ತಾರೆ ಕಾರ್ಟೂನು, ಇಲ್ಲಿವರೆಗೆ ಸರ್ವೈವ್ ಆಗಿದ್ದೇನೆ.
ಹಾಂ, ಅಲ್ಲ ರೀ ಅಲ್ಲ ರೀ. ಹ್ಞೂ
ನಮ್ಮ ಈಗ ಕಾರ್ಟೂನು ಕೆಲವರಿಗೆ ಇಷ್ಟ ಆಗದೆ ಹೋಗ್ಬೋದು, ಕೆಲವರಿಗೆ ಇಷ್ಟ ಆಗ್ಬೋದು ಅದು.
ಹ್ಞೂ ಹ್ಞೂ
ಬಟ್ ನಮಗೆ ಇಂಪಾರ್ಟೆಂಟು ನಮ್ಮ ಪತ್ರಿಕೆಗಳಿಗೆ ನಾನು ಮಾಡುವಂಥ ಕಾರ್ಟೂನು ಅದು ಸರಿ ಹೋಗುತ್ತೆ.
ಹ್ಞೂ ಹ್ಞೂ ಹೋಗುತ್ತೆ.
ಈಗ ಅದು ಇಂಪಾರ್ಟೆಂಟ್.
ಅದೇ ಅದೇ.
ನಾನು ಮಾಡುವಂಥ ಕಾರ್ಟೂನು ಪತ್ರಿಕೆಗಳಿಗೆ ಸರಿ ಒಂದು suitable, suit suit to Prakash Shetty suits our paper.
ಹ್ಞೂ ಹಾಂ, but suits this offer.
ಅದು ಹಾಗೆ ಅನಿ ಅನಿಸ್ಬೇಕು.
ಹ್ಞೂ ಹೌದು.
ಅಲ್ಲಿವರೆಗೆ ನಾನು ಇದು ಮಾಡಬೇಕು. ಒಂದು ದಿವಸ ಅನಿಸ್ಬೇಕು ಅವ್ರಿಗೆ ಹೇಳ್ಬೋದು, ಆ ಥರ.
ಹ್ಞೂ ಹ್ಞೂ
ಅದು ಡಿಪೆಂಡ್ಸ್.
ಈಗ ಪತ್ರಿಕೆಗಳೀಗ
ಈಗ ಮತ್ತೆ ಅಥವಾ ನಾನೇ ಇಲ್ಲ ನನಗೆ ಸಾಕು, ನನಗೆ ಹೆಲ್ತ್ ಸರಿ ಇಲ್ಲ ಅಥವಾ ಏನೋ ಕಾರಣಗಳಿಗಾಗಿ ನಾನು ಹೊರಗೆ ಬರಬೇಕಾಗ್ತದೆ.
ಸಾಧ್ಯ ಇಲ್ಲ ಅಂದ್ರೆ. ಹ್ಞೂ ಈಗ ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ.
ರಜಾ. ಈಗ ಕೆ ಆರ್ ಸ್ವಾಮಿ ಅವರಿಗೆ ಎಂಬತ್ತು ಕಳೀತಂತ ಕಾಣುತ್ತೆ, ಕಾರ್ಟೂನ್ ಮಾಡ್ತಾರಲ್ಲ ಹಾಗೆ ಮಾಡ್ಬೋದು.
ಹಾಂ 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 ಹೌದು, ಮಾಡ್ತಾರೆ ಹಾಗೆ.
ಮಾಡ ಮಾಡಲಿಕ್ಕೆ ಆಗುದಿಲ್ಲ.
ಈಗ ಪಾಕೆಟ್ ಕಾರ್ಟೂನ್ ಅಂತ ಬರುವುದೇ ನಮ್ಮ ದೇಶದಲ್ಲಿ ಮಾತ್ರ ಅದು ಪಾಕೆಟ್ ಕಾರ್ಟೂನ್.
ಹ್ಞೂ
ಈಗ ಸಹ ಇನ್ನು ಅದು ನಿಧಾನವಾಗಿ ಕ್ಷಣ ಕಡಿಮೆ ಆಗಿದೆ, ಅದೇ ಇದೆ.
ಈಗ ಕನ್ನಡ ಕನ್ನಡದಲ್ಲೂ ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಮುಂದೆ ಹೇಗಿದೆ ಗೊತ್ತಿಲ್ಲ.
ಪಾಕೆಟ್ ಕಾರ್ಟೂನ್ ಮಾಡೋದು ಅದು ಡೈಲಿ ಮಾಡಬೇಕಲ್ಲ.
ಹೌದದು
ಕೆಲವು ಕೆಲವು ದಿವಸ ಏನೂ ಮ್ಯಾಟ್ರ್ ಇರೋದಿಲ್ಲ, ಟಾಪಿಕ್ ಸಿಗೋದಿಲ್ಲ.
ಇರುವುದಿಲ್ಲ. ಸಿಗೋದು.
ಕೆಲವೊಮ್ಮೆ ಒಳ್ಳೆ ಮ್ಯಾಟ್ರ್ ಸಿಗುತ್ತೆ, ಕೆಲವೊಮ್ಮೆ ಅದೇ ರಿಪೀಟ್ ಆಗ್ತಾ ಇರುತ್ತೆ ಒಂದೇ ಇದು, ಅದು ನಮಗೆ ಬೋರ್ ಆಗುತ್ತೆ.
ಹ್ಞೂ ನಿಮ್ಮ ಚಿತ್ರದ ಓ
ಅದು ಅದರ ಬಗ್ಗೆನೇ ಯಾಕೆ ಕಾರ್ಟೂನ್ ಮಾಡೋದು?
ಹಾಂ ಹ್ಞೂ ಹ್ಞೂ
ಅತ್ಯಂತ ಏನು ಕಹಿ ಘಟನೆ ಅಂದರೆ ಕೊರೋನಾ.
ಹಾಂ
ಒಂದು ಸುಮಾರು ಅಷ್ಟು ಸಮಯ ಕೂಡ, ಕೊರೋನಾ ಇದ್ದಷ್ಟು ಸಮಯ ಕೂಡ ನಾವು ಅದನ್ನೇ ಅದರ ಮೇಲೆ ಕಾರ್ಟೂನ್ ಮಾಡಬೇಕಾಯ್ತು.
ಹ್ಞೂ ಬೇಡ
ಅದು ಹೋಪ್ಲೆಸ್ ಸಿಚುವೇಶನ್ ಅದು.
ಸಿಚುವೇಶನ್. ಸತೀಶ್ ಆಚಾರ್ ಅದರ ಬಗ್ಗೆ ಒಂದು ಕಾರ್ಟೂನ್ ಸೀರೀಸ್ ಏನೋ ಮಾಡಿದ್ರು, ಕರೋನಾದ ಬಗ್ಗೆ ಒಂದು ಬುಕ್ ಎಲ್ಲ ಮಾಡಿದ್ರು, ಅದು ರಾಜಕೀಯೇತರವಾಗಿ ಏನೋ ಮಾಡಿದ್ರು.
ಹ್ಞೂ.
ಓಕೆ.